ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಈಗೆಲ್ಲ ಜನ ಸಿಕ್ಕಾಪಟ್ಟೆ ಬದಲಾಗಿದ್ದಾರೆ. ವಾಸ್ತು ಶಾಸ್ತ್ರ ಪುರಾಣ ದೇವರು ದಿಂಡೀರು ಅಂದ್ರೆ ಮುಖ ಮುರಿಯೋರೇ ಹೆಚ್ಚು. ಅದನ್ನೆಲ್ಲ ಯಾರು ನಂಬ್ತಾರೆ? ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ. ವಾಸ್ತು ಹೇಳೋರೆಲ್ಲ ದುಡ್ಡಿಗಾಗಿ ಕೈ ಚಾಚೋರೆ, ಹೇಳೋದೆಲ್ಲ ಬರೀ ಬುರ್ನಸ್ ಅನ್ನೋರೇ ಹೆಚ್ಚು. ಆತ್ಮೀಯರೇ, ಒಂದ್ ನೆನ್ಪಿಟ್ಕೊಳ್ಳಿ, ಎಷ್ಟೇ ಯುಗಗಳು ಕಳೀಬಹುದು, ಜನರ ಜೀವನ ಶೈಲಿ ಬದಲಾಗಬಹುದು, ಆದ್ರೆ ಪುರಾಣಗಳಲ್ಲಿ ಬರೆದಿಟ್ಟಿದ್ದು ಎಂದಿಗೂ ಸುಳ್ಳಾಗಿಲ್ಲ, ಸುಳ್ಳಾಗೋದೂ ಇಲ್ಲ. ಅದನ್ನ ಅನುಭವಿಸಿದವರಿಗೆ ಗೊತ್ತು. ಆತ್ಮೀಯರೇ, ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ಕೊಂಡ್ರ ಅದಕ್ಕೂ ಒಂದು ಕಾರಣ ಇದೆ. ಹಿರಿಯರು ಒಂದು ಮಾತು ಹೇಳ್ತಾ ಇದ್ರು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಜೀವನದಲ್ಲಿ ಮದುವೆ ಮಾಡೋದು, ಮನೆ ಕಟ್ಟೋದು ತಮಾಷೆ ಮಾತಲ್ಲ. ಇವೆರಡನ್ನು ಮಾಡಬೇಕು ಅಂದ್ರೆ ಇಡೀ ಜೀವಮಾನವನ್ನೇ ತೆಗೆಯಬೇಕು. ಜೀವನ ಪರ್ಯಂತ ಕೂಡಿಟ್ಟಿದ್ದ ಹಣವನ್ನೆಲ್ಲ ಸುರಿಬೇಕು. ಹಿರಿಯ ನಟ ರಾಜ್ಕುಮಾರ್ ಕುಟುಂಬದ ದೂರದ ಸಂಬಂಧಿ ಅಷ್ಟೇ ಯಾಕೆ, ಶಿವಣ್ಣ ಗೆಳೆಯ ಬಾಲರಾಜ್ ಬದುಕಲ್ಲಿ ನಡೆದ ದುರಂತ ಕಥೆ ಕೇಳಿದ್ರೆ ನಿಜಕ್ಕೂ ಅಯ್ಯೋ ಅನ್ಸುತ್ತೆ. ಮನೆಯ ಒಂದೇ ಒಂದು ವಾಸ್ತು ಇಡೀ ಸಂಸಾರವನ್ನೇ ಬೀದಿಗೆ ತಂದು ನಿಲ್ಲಿಸಿದೆ. ಸ್ವಂತ ಮನೆಯನ್ನೇ ಮಾರಿ ಇವತ್ತು ಬಾಡಿಗೆ ಮನೆಯಲ್ಲಿ ಕಣ್ಣೀರ ಬದುಕು ನಡೆಸ್ತಿದ್ದಾರೆ. ಇದೆಲ್ಲ ಆಗಿದ್ದು ಪಾರ್ವತಮ್ಮ ರಾಜ್ಕುಮಾರ್ ಕೊಟ್ಟ ಬಂಗಾರದ ಉಡುಗೊರೆಯನ್ನ ಮಾರಿದ್ದರ ಪ್ರತಿಫಲವಂತೆ. ನಿಮಗ್ಯಾರಿಗೂ ಗೊತ್ತಿರದ ಇಂಟ್ರೆಸ್ಟಿಂಗ್ ವಿಷಯವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ದಶಕದ ಹಿಂದೆ ತೆರೆ ಕಂಡಿದ್ದ super duper hit cinema Samyukta. ಇದರಲ್ಲಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಸೇರಿದಂತೆ ಮೂವರು ಹೀರೋ, ಅದರಲ್ಲೊಬ್ಬರು ಇದೇ ಬಾಲರಾಜ್. ಅಂದಿನ ಕಾಲಕ್ಕೆ ಶಿವಣ್ಣ ಅವರ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚುತ್ತಾ ಇದ್ದವರು ಇದೇ ಬಾಲರಾಜ್. ಅಷ್ಟೇ ಯಾಕೆ, ರವಿಚಂದ್ರನ್ ಅವರ ಸಿಪಾಯಿ ಅಂತ ಸೂಪರ್ ಹಿಟ್ ಸಿನಿಮಾದಲ್ಲಿ ಎದುರಾಳಿ ಪಾತ್ರದಲ್ಲಿ ಮಿಂಚಿದವರು ಇದೇ ಬಾಲರಾಜ್. ಒಂದು ಕಾಲದಲ್ಲಿ ತುಂಬಾನೇ ನೇಮು ಫೇಮು ಇದ್ದ ನಟ ಇವರು. ಕಾಲಕ್ರಮೇಣ ಅವರಿಗೆ ಅವಕಾಶ ಕಡಿಮೆ ಆಯ್ತಾ ಹೋಯ್ತು. ಹೀಗಾಗಿ ಸಿನಿಮಾ ರಂಗದಿಂದ ಸ್ವಲ್ಪ ದೂರಾನೇ ಉಳಿದು ಬಿಟ್ರು. ಆತ್ಮೀಯರೇ, ಎಂಬತ್ತೈದು ತೊಂಬತ್ತರ ದಶಕದಲ್ಲಿ ಬಾಲರಾಜ್ ಪಾಲಿಗೆ ಸುವರ್ಣ ಯುಗ. ಒಂದರ ಮೇಲೊಂದರಂತೆ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ತಾ ಇದ್ರು. ಮೊದಲೇ ರಾಜ್ ಕುಟುಂಬಕ್ಕೆ ದೂರದ ಸಂಬಂಧಿಕರು, ಅಲ್ಲದೆ ಶಿವಣ್ಣಗೆ ತುಂಬಾ ಆತ್ಮೀಯ. ಇದೇ ಕಾರಣಕ್ಕೆ ಬಾಲರಾಜ್ರನ್ನ ಮನೆ ಮಗನಂತೆ ಕಾಣ್ತಾ ಇದ್ರು ಪಾರ್ವತಮ್ಮ ರಾಜ್ಕುಮಾರ್. ಹೀಗಾಗಿ ಬಾಲರಾಜ್ಗೆ ಪಾರ್ವತಮ್ಮ ಅಂದಿನ ಕಾಲದಲ್ಲೇ ಇಂಪೋರ್ಟ್ ಬೈಕ್ ಮತ್ತು ಹೊಸ ಕಾರ್ ಕೊಡ್ಸಿದ್ರಂತೆ. ಸದಾ ಈ ಬೈಕ್ನಲ್ಲೇ ಓಡಾಡ್ತಾ ಇದ್ದ ಬಾಲರಾಜ್ ಅವರ ಜೀವನದಲ್ಲಿ ದಿನೇ ದಿನೇ ಬದಲಾವಣೆ ಆಗೋದಕ್ಕೆ ಶುರುವಾದವು. ಲಕ್ ಬೆನ್ನಿಗಂಟಿಕೊಂಡಿತ್ತು. ಮಾಡಿದ್ದೆಲ್ಲವೂ ಸಕ್ಸಸ್, ಕೈ ತುಂಬ ಆಫರ್ ಇತ್ತು, ಒಳ್ಳೆ ಅವಕಾಶ ಹುಡ್ಕೊಂಡು ಬರ್ತಾ ಇತ್ತು. ಇದೆಲ್ಲ ಆಗಿದ್ದು ಪಾರ್ವತಮ್ಮ ಕೊಡಿಸಿದ್ದ ಬೈಕ್ ಮತ್ತು ಕಾರ್ ಬಂದ ಮೇಲೆ. ಆತ್ಮೀಯರೇ, ಬಾಲರಾಜ್ ಪಾಲಿಗೆ ಮರೆಯಲಾಗದ ಘಟನೆ ಅಂದ್ರೆ ಅದು ಪಾರ್ವತಮ್ಮ ಬೈಕ್ ಕೊಡಿಸಿದ್ದಂತೆ. ಅದನ್ನ ಇಂದಿಗೂ ಮರೆತಿಲ್ಲ. ಹೋಂಡಾ ಬೈಕ್ಗೆ ಆಗಿನ ಕಾಲದಲ್ಲಿ ಇಪ್ಪತ್ತು ಸಾವಿರ, ಈಗ ಎಷ್ಟು ಇರ್ಬೋದು ಬೆಲೆ ನೀವೇ ಊಹೆ ಮಾಡಿ. ಯಾಕಂದ್ರೆ ನೂರು ಇನ್ನೂರು ರೂಪಾಯಿಯನ್ನ ನೋಡೋದೇ ದೊಡ್ಡದಾಗಿತ್ತು. ಅಂತಹದ್ರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಬೈಕ್ ಅಂದ್ರೆ ಊಹಿಸಿಕೊಳ್ಳೋದು ಕಷ್ಟ. ಈ ಬೈಕ್ನಲ್ಲಿ ಹೋಗ್ತಾ ಇದ್ರೆ ಎಲ್ಲರೂ ಇವರನ್ನೇ ನೋಡ್ತಾ ಇದ್ರಂತೆ.
ಕಾಲೇಜ್ ಮುಂದೆ ಹೋದ್ರಂತೂ ಹುಡುಗಿರ ಕಣ್ಣೆಲ್ಲ ಇವರ ಮೇಲೆ ಇರ್ತಾ ಇತ್ತು. ಬೈಕ್ ಅಷ್ಟು ಬ್ಯೂಟಿಫುಲ್ ಆಗಿತ್ತಂತೆ. ಸುಮಾರು ಒಂದು ವರ್ಷಗಳ ಕಾಲ ಅದೇ ಬೈಕ್ನಲ್ಲಿ ಓಡಾಡ್ತಾ ಇದ್ರು. ಎಲ್ಲೇ ಹೋದ್ರೂ ಆ ಬೈಕ್ನಲ್ಲೇ ಹೋಗ್ತಾ ಇದ್ರು. ಅಂದ್ರೆ ಸಮಸ್ಯೆ ಏನಂದ್ರೆ ಇದರ ಟ್ಯಾಂಕರ್ ತುಂಬಾ ದೊಡ್ಡದಾಗಿತ್ತು, ಹೆಚ್ಚಿಗೆ ಪೆಟ್ರೋಲ್ ಹಿಡಿತಾ ಇದ್ದಿದ್ರಿಂದ ಅದ್ಯಾಕೋ ಬಾಲರಾಜ್ಗೆ ಸರಿ ಅನ್ಸಿಲ್ಲ. ಆ ಗಾಡಿಗೆ ಮೊದಲೇ ಹೈ ಸ್ಪೀಡ್ ಇಂಜಿನ್ ಬೇರೆ ಇತ್ತು. ಯಾಕೋ ಇದೆಲ್ಲ ಕಿರಿಕಿರಿ ಅನ್ಸೋದಕ್ಕೆ ಶುರುವಾಯಿತು. ಇಂಥ ಹೊತ್ತಲ್ಲೇ ಬಾಲರಾಜ್ ತಂದೆ ಒಂದು ದಿನ ಮಗನ ಮುಂದೆ ಅಚ್ಚರಿಯ ವಿಷಯವೊಂದನ್ನ ಪ್ರಸ್ತಾಪ ಮಾಡ್ತಾರೆ. ಆಗಿನ ಕಾಲದಲ್ಲೇ ಬಾಲರಾಜ್ ತಂದೆ ಪ್ರತಿಷ್ಠಿತ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನೋಡು ಮಗನೇ, ನಾನೊಂದು ಜಾಗ ಖರೀದಿ ಮಾಡಿದ್ದೀನಿ, ಅಲ್ಲಿ ಕಾಂಪ್ಲೆಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೀನು ಎಷ್ಟು ಹಣ ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ಬಾಲರಾಜ್ಗೆ ಏನು ಹೇಳೋದು ಅನ್ನೋದೇ ಗೊತ್ತಾಗಲ್ಲ. ಸೇವಿಂಗ್ಸ್ ಅಂತ ಒಂದು ರೂಪಾಯಿಯನ್ನು ಕೂಡಿಟ್ಟಿರೋದಿಲ್ಲ, ಹೀಗಾಗಿ ನನ್ನ ಬಳಿ ಹಣ ಇಲ್ಲ ಅಂತ ಹೇಳಿಬಿಡ್ತಾರೆ. ಆ ಹೊತ್ತಲ್ಲೇ ನೋಡಿ ಬಾಲರಾಜ್ ತಂದೆ ಬೈಕ್ನ ಮಾರುವಂತೆ ಹೇಳಿದ್ರು. ಅಂದಿನ ಕಾಲದಲ್ಲೇ ಆ ಬೈಕ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು. ಆದ್ರೆ ಯಾರೋ ಒಬ್ಬ ಪುಣ್ಯಾತ್ಮ ಇಪ್ಪತ್ತು ಸಾವಿರದ ಬೈಕ್ಗೆ ಇನ್ನೂ ಹತ್ತು ಸಾವಿರ ಹೆಚ್ಚಿಗೆ ಸೇರಿಸಿ ಮೂವತ್ತು ಸಾವಿರಕ್ಕೆ ಖರೀದಿ ಮಾಡಿದ್ರಂತೆ. ಅದರಲ್ಲಿ ಬಂದ ಇಪ್ಪತ್ತು ಸಾವಿರ ಹಣವನ್ನ ತಂದೆಗೆ ಕೊಟ್ಟಿದ್ದ ಬಾಲರಾಜ್ ಇನ್ನುಳಿದ ಹತ್ತು ಸಾವಿರದಲ್ಲಿ ಸುಜುಕಿ ಬೈಕ್ ಖರೀದಿ ಮಾಡಿದ್ರಂತೆ. ಆತ್ಮಿಗೆರೆ, ನಿಮಗೊಂದು ವಿಷಯ ಗೊತ್ತಿರಲಿ, ಆಗೆಲ್ಲ ಬಾಲರಾಜ್ ಅಣ್ಣವರ ಬ್ಯಾನರ್ನಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ತಾವು ಮಾಡೋ ಸಿನಿಮಾಗೆ ಸಂಭಾವನೆ ಪಡಿತಾ ಇದ್ದಿದ್ದು ಕಡಿಮೆ, ಅದಕ್ಕೆ ಬದಲಾಗಿ ಏನಾದರೂ ಒಂದು ಕೊಡ್ತಾ ಇದ್ರಂತೆ. ಆ ಕಾಲದಲ್ಲಿ ಬೈಕ್ನಲ್ಲೇ ಓಡಾಡ್ಕೊಂಡಿದ್ದ ಬಾಲರಾಜ್ ಒಂದು ದಿನ ಪಾರ್ವತಮ್ಮನವರ ಬಳಿ ಹೋಗಿ ನನಗೊಂದು ಕಾರ್ ಕೊಡ್ಸಿ ಅಮ್ಮ ಅಂತ ಕೇಳಿದ್ರಂತೆ. ಆಗ ಪಾರ್ವತಮ್ಮನವರು ಮಾರುತಿ ಏಯ್ಟ್ ಹಂಡ್ರೆಡ್ ಕಾರ್ ಕೊಡ್ಸಿದ್ರು. ಜೊತೆಗೆ ಬಾಲರಾಜ್ಗೆ ಮನೆ ಕಟ್ಟಿಸಿ ಕೊಡಬೇಕು ಅಂತ ಪ್ಲಾನ್ ಸಹ ಮಾಡಿದ್ರಂತೆ. ಯಾಕಂದ್ರೆ ನಾವು ಮೊದಲೇ ಹೇಳಿದಂತೆ ಇವರು ಯಾರು ಸಂಭಾವನೆ ಪಡಿತಾ ಇರಲಿಲ್ಲ, ಹೀಗಾಗಿ ಸಂಭಾವನೆಯ ಬದಲು ಈ ರೀತಿ ತೀರಿಸ್ತಾ ಇದ್ರು. ಮಾರುತಿ ಕಾರ್ ಬಂದ ಬಳಿಕ ಬಾಲರಾಜ್ ಜೀವನ ಬದಲಾಗಿ ಹೋಗುತ್ತೆ. ಕೆಲವೊಂದು ಗಾಡಿಗಳು ನಮಗೆ ಲಕ್ ತಂದು ಕೊಡುತ್ತೆ ಅಂತಾರಲ್ಲ, ಅದು ನಿಜಾನೂ ಹೌದು. ಆದ್ರೆ ಬಾಲರಾಜ್ ಈ ಕಾರನ್ನ ಬಹಳ ದಿನ ಇಟ್ಕೊಳ್ಳೋದಿಲ್ಲ, ಅದನ್ನು ಮಾರಿ ಬಿಡ್ತಾರೆ. ಅಲ್ಲಿಂದಲೇ ನೋಡಿ ದರಿದ್ರ ಮೈಗಂಟಿಕೊಂಡಿದ್ದು, ಇದ್ದ ಮನೆಯನ್ನು ಮಾರಿ ಬೀದಿಗೆ ಬಂದು ನಿಂತಿದ್ದು. ಆತ್ಮೀಯರೇ, ಬಾಲರಾಜ್ ತಮ್ಮ ಸಿನಿಮಾ ಜರ್ನಿಯಲ್ಲಿ ಸಂಪಾದಿಸಿದ ಹಣವನ್ನೆಲ್ಲ ಕೂಡಿಟ್ಟು ಬಸವೇಶ್ವರ ನಗರದಲ್ಲೊಂದು ಮನೆ ಕಟ್ಟಿದ್ರು. ಅಂದಿನ ಕಾಲದಲ್ಲಿ ಅಲ್ಲೆಲ್ಲ ಮನೆಗಳು ತುಂಬಾನೇ ಕಡಿಮೆ ಇದ್ವು ಬಿಡಿ. ಒಂದು ಮೂಲೆ ಜಾಗದಲ್ಲಿದ್ದ ಈ ಮನೆಯಲ್ಲಿ ಬಾಲರಾಜ್ ಕುಟುಂಬ ವಾಸ ಮಾಡ್ತಾ ಇತ್ತು. ಈ ಮನೆಗೆ ಬಂದ ಮೇಲೆ ಸಂಕಷ್ಟಗಳ ಸರಮಾಲೆ ಶುರುವಾದ್ವು. ನೆಮ್ಮದಿ ಮರೆತೇ ಹೋಯ್ತು. ಸಿನಿಮಾ ಆಫರ್ಗಳು ಮರೀಚಿಕೆಯಾದ್ವು. ಕೈಯಲ್ಲಿ ಕೆಲಸ ಇಲ್ಲದೆ ಬರಿಗೈಯಲ್ಲಿ ನಿಲ್ಲೋ ಪರಿಸ್ಥಿತಿ ಬಂತು. ಈ ಮನೆಗೆ ಬಂದವರೆಲ್ಲ ವಾಸ್ತು ಬಗ್ಗೆ ಹೇಳ್ತಾ ಇದ್ರಂತೆ. ಮೊದಲೆಲ್ಲ ವಾಸ್ತುವನ್ನ ನಂಬದೇ ಇದ್ದ ಬಾಲರಾಜ್ ಮನೆ ಕಟ್ಟಿದ್ರೆ ಸಾಕು ಅಂತ ಕನಸಿನ ಮನೆ ಕಟ್ಟಿ ಮುಗಿಸಿದ್ರು. ಹೀಗೆ ಒಮ್ಮೆ ಯಾರೋ ಬಾಲರಾಜ್ ಮನೆಗೆ ಬಂದವರು, ಯಾಕೋ ನಿಮ್ಮನೆ ವಾಸ್ತು ಸರಿ ಇದ್ದಂತೆ ಕಾಣ್ತಿಲ್ಲ, ಯಾವುದಕ್ಕೂ ಒಮ್ಮೆ ಜಗ್ಗೇಶನ್ನ ಕರ್ಕೊಂಡ್ ಬಂದು ತೋರಿಸಿ, ವಾಸ್ತು ನೋಡೋದ್ರಲ್ಲಿ ಜಗ್ಗೇಶ್ ಎತ್ತಿದ ಕೈ ಅಂತ ಸಲಹೆ ಕೊಟ್ಟಿದ್ರಂತೆ. ಹೀಗಾಗಿ ಜಗ್ಗೇಶನ್ನ ಮೀಟಾಗಿ ದಯವಿಟ್ಟು ಒಮ್ಮೆ ನಮ್ಮ ಮನೆಗೆ ಬಂದ್ ನೋಡಿ, ನಮಗೂ ಸಮಾಧಾನ ಆಗುತ್ತೆ ಅಂದಿದ್ರಂತೆ.
ಜಗ್ಗೇಶ್ ಬಾಲರಾಜ್ ಮನೆಗೆ ಬರ್ತಾ ಇದ್ದಂತೆ ಮೊದಲು ಹೇಳಿದ್ದೆ, ಈ ಮನೆಯನ್ನ ಆದಷ್ಟು ಬೇಗ ಖಾಲಿ ಮಾಡು ಅಂತ. ಈ ಮನೇನ ಬಿಡದೇ ಇದ್ರೆ ಇನ್ನೂ ದೊಡ್ಡ ಕಷ್ಟಗಳಿಗೆ ಸಿಕ್ಕಾಕೊಳ್ತೀಯ. ಇಲ್ಲಿದ್ದಷ್ಟು ದಿನವೂ ನಿನಗೆ ದಾರಿದ್ರ ಬೆನ್ನಿಗೆ ಬಿದ್ದ ಬೇತಾಳದಂತೆ ಕಾಡುತ್ತೆ. ಇದು ವಾಸಕ್ಕೆ ಯೋಗ್ಯವಾದ ಸ್ಥಳ ಅಲ್ಲ ಅಂತ ಜಗ್ಗೇಶ್ ಸಲಹೆ ಕೊಟ್ಟಿದ್ರಂತೆ. ಜೊತೆಗೆ ಅಕ್ಕಪಕ್ಕದ ಮನೆಗಳು ಕೂಡ ನಿರ್ಮಾಣ ಆಗಿದ್ರಿಂದ ಮನೆಗೆ ಗಾಳಿ ಬೆಳಕು ಅನ್ನೋದೇ ಮರೀಚಿಕೆಯಾಗಿತ್ತು. ಎಲ್ಲರೂ ಯಾವಾಗ ವಾಸ್ತು ಕಡೆಯೇ ಬೊಟ್ಟು ಮಾಡಿದ್ರು ಮನೆ ಮಾಡೋದಕ್ಕೆ ನಿರ್ಧಾರ ಮಾಡ್ತಾರೆ ಬಾಲರಾಜ್. ಆತ್ಮಿಕರೇ, ಯಾವಾಗ ಸ್ವಂತ ಮನೆ ಮಾರಿ ಬೀದಿಗೆ ಬಂದು ನಿಲ್ತಾರೋ ಇಲ್ಲಿಂದಲೇ ಬಾಡಿಗೆ ಅಲೆದಾಟ ಶುರುವಾಗಿತ್ತು. ಬ್ರಿಗೇಡ್ ರೋಡ್, ಯಶವಂತಪುರ ಹೀಗೆ ನಾನಾ ಕಡೆ ಬಾಡಿಗೆ ಮನೆಯಲ್ಲಿ ಇದ್ದು ನಾನಾ ರೀತಿಯ ಸಂಕಷ್ಟ ಅನುಭವಿಸಿದ್ರು. ಮೊದಲೆಲ್ಲ ಬಾಡಿಗೆ ಹೊಂದಿಸೋದಕ್ಕೆ ಕಷ್ಟ ಆಗಿ ಸಂಬಂಧಿಕರ ಮನೆಯಲ್ಲೂ ಒಂದಿಷ್ಟು ದಿನ ಇದ್ರಂತೆ. ದಾರಿದ್ರ್ಯ ಅನ್ನೋದು ಬೆನ್ನಿಗೇರಿದ್ರೆ ಜೀವನ ಹೇಗೆಲ್ಲ ನರಕ ಆಗುತ್ತೆ ಅನ್ನೋದಕ್ಕೆ ಬಾಲರಾಜ್ ಕಥೆಯೇ ಬೆಸ್ಟ್ ಎಕ್ಸಾಂಪಲ್. ಒಮ್ಮೆ ಬಾಲರಾಜ್ ಮನೆಯಲ್ಲಿ ಏನೋ ಕಾರ್ಯಕ್ರಮ ಇರುತ್ತೆ, ತುಂಬಾ ಜನ ಬಂದಿರ್ತಾರೆ. ಅದೇ ದಿನ ನಡೆಯಬಾರದ ಘಟನೆ ನಡೆದು ಹೋಗುತ್ತೆ. ಬಾಲರಾಜ್ ಪತ್ನಿಯ ಹತ್ತು ಲಕ್ಷಕ್ಕೂ ಹೆಚ್ಚು ಮೊತ್ತದ ಒಡವೆ ಕಳ್ಳತನ ಆಗುತ್ತೆ. ಇದಾಗಿ ಕೆಲವೇ ದಿನಗಳಲ್ಲಿ ಇನ್ನೊಂದು ಘಟನೆ ನಡೆದು ಹೋಗುತ್ತೆ. ಸೈಟ್ ಹಾಗೂ ಮನೆ ಮಾರಿ ಬಂದಿದ್ದ ಹಣವನ್ನೆಲ್ಲ ಒಂದು ಕಡೆ ಡೆಪಾಸಿಟ್ ಮಾಡಿದ್ರಂತೆ. ಆದರೆ ವಿಧಿ ಅಲ್ಲೂ ಮೋಸ ಮಾಡ್ದ. ಡೆಪಾಸಿಟ್ ಹಾಕಿದ್ದ ಹಣವನ್ನು ಕೊಡದೆ ಕೈ ಎತ್ತಿದ್ರಂತೆ. ಆತ್ಮಿಕರೇ, ಇಷ್ಟೆಲ್ಲ ಕಷ್ಟ ಅನುಭವಿಸಿರೋ ಬಾಲರಾಜ್ ತಮಗೆ ಒಂದಲ್ಲ ಒಂದು ದಿನ ಒಳ್ಳೆ ಕ್ಷಣ ಬಂದೇ ಬರುತ್ತೆ ಅನ್ನೋ ನಂಬಿಕೆಯಲ್ಲಿ ದಿನ ದೂಡ್ತಿದ್ದಾರೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.